ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಒಂದು ಸ್ವೀಟ್ ರೆಸಿಪಿ ನೋಡ್ರಿ. ಮನೆ ಒಳಗೆ ಸಣ್ಣ ಹುಡುಗರು ಇದ್ರೆ ಸ್ವೀಟ್ ಮತ್ತು ಐಸ್ ಕ್ರೀಮ್ಗಂತೂ ಹಠ ಮಾಡೇ ಮಾಡ್ತಾರೆ. ಹಂಗೆ ಹಠ ಮಾಡಿದಾಗ ನೀವು ಹೊರಗಡೆಯಿಂದ ತರೋದಕ್ಕಿಂತನೂ ಮನೆ ಒಳಗೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಈ ಒಂದು ರೆಸಿಪಿನ ಸಣ್ಣ ಹುಡುಗರು ಅಷ್ಟೇ ಅಲ್ರಿ, ದೊಡ್ಡೋರ್ ತನಕನೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡರಿ, ಈ ರೆಸಿಪಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಈ ಕಡಾಯಿ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವಿಲ್ಲಿ ಅರ್ಧ ಲೀಟ್ರ್ ಆಗೋಷ್ಟು ಹಾಲು ತೊಗೊಂಡಿವಿ ನೋಡ್ರಿ. ಈ ಅರ್ಧ ಲೀಟ್ರ್ ಹಾಲನ್ನ ನಾವು ಕಾಯಿಸಿರುವಂಥ ಕಡಾಯಿಗೆ ಹಾಕೊಂಡೇವ್ರಿ. ಈಗ ಈ ಹಾಲು ಕಂಪ್ಲೀಟಾಗಿ ಒಂದು ದೊಡ್ಡ ಕುದಿ ಬರ್ಬೇಕು ನೋಡ್ರಿ. ಅಲ್ಲಿ ತನಕ ಇದನ್ನ ಚಲೋ ತಂಗಿ ಕಾಯಿಸ್ಕೋಬೇಕ್ರಿ. ಮನೆ ಒಳಗೆ ನಾವು ಹಾಲು ಹೆಂಗೆ ಕಾಯಿಸ್ತೀವಲ್ರಿ ಹಂಗೆ ಕಾಯಿಸೋದ್ರಿ. ಆದ್ರೆ ಸ್ವಲ್ಪ ನೀವು ಬಳಸುವಂತಹ ಕಡಾಯಿ ಅಥವಾ ಪಾತ್ರೆ ಸ್ವಲ್ಪ ದೊಡ್ಡದಿರ್ಬೇಕು ನೋಡ್ರಿ. ಯಾಕಂದ್ರೆ ಈ ಒಂದು ರೆಸಿಪಿನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತ ಮಾಡ್ಬೇಕಾಗತ್ರಿ. ಈಗ ಹಿಂಗೆ ದೊಡ್ಡ ಕುದಿ ಬಂದ್ಮೇಲೆ ಇದನ್ನ ಲೋ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷ ಆದರೂ ಕೈ ಬಿಡ್ಲಾರ್ದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಹಾಲು ಕಾಯಿಸ್ಕೊಳ್ಳುವಾಗ ಸುತ್ತಲೂ ಕೆನೆ ಬರುತ್ತಲ್ರಿ, ಅದನ್ನೆಲ್ಲಾನು ಹಾಲಿನ ಜೊತೆಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಈ ಹಾಲೆಲ್ಲನೂ ಒಂದು ಹತ್ತು ನಿಮಿಷ ಕುದ್ದಾದ್ಮೇಲೆ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ಕಡಿಮೆ ಆಗಿರ್ಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿಯಾಗಿರ್ತೈತ್ರಿ ಹಾಲು, ಮತ್ತು ಕೆನಿನೂ ಗಟ್ಟಿಯಾಗಿ ಬರ್ತೈತ್ರಿ. ಮತ್ತು ಈ ಒಂದು ರೆಸಿಪಿ ಮಾಡುವಾಗ ಸ್ವಲ್ಪ ಗಡಿಬಿಡಿ ಮಾಡಬೇಡ್ರಿ, ನಿಧಾನಕ್ಕೆ ಟೈಮ್ ತೊಗೊಂಡು ಮಾಡ್ರಿ. ಗಡಿಬಿಡಿ ಒಳಗೆ ಹೈ ಫ್ಲೇಮ್ ಒಳಗೆ ಇದನ್ನ ಮಾಡ್ಕೊಂಡ್ರೆ ಚಲೋ ತಂಗಿ ಬರಂಗಿಲ್ಲ ನೋಡ್ರಿ. ಸ್ವಲ್ಪ ನೀವು ಎಷ್ಟು ನಿಧಾನಕ್ಕೆ ಈ ರೆಸಿಪಿನ ಮಾಡ್ಕೋತೀರ ನೋಡ್ರಿ, ಅಷ್ಟು ಚಲೋ ತಂಗಿ ಈ ಒಂದು ರೆಸಿಪಿ ಬರ್ತೈತ್ರಿ. ಮನೆ ಒಳಗೆ ಯಾರಿಗಾದ್ರೂ ಸ್ವೀಟ್ ತಿನ್ಬೇಕು ಅಂತ ಅನ್ಸಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತೀರಲ್ರಿ, ಹಿಂಗೆ ಕೆನೆ ಅನ್ನೋದು ನಮ್ಗೆ ದಪ್ಪಾಗಿ ಬರ್ಬೇಕು ನೋಡ್ರಿ. ಹಿಂಗೆ ಬಂತಪ್ಪ ಅಂತಂದ್ರೆ ನಾವು ಮಾಡುವಂಥ ಸ್ವೀಟು ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಒಂದು ಹತ್ತು ನಿಮಿಷ ಈ ಹಾಲು ಚಲೋ ತಂಗಿ ಹಿಂಗೆ ಕಾಯಿಸ್ಕೊಂಡ್ಮೇಲೆ ನಾವೀಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿವಿ ನೋಡ್ರಿ. ನಿಮ್ಮ ಹತ್ರ ಈ ಕಸ್ಟರ್ಡ್ ಪೌಡ್ರ್ ಇರಲಿಲ್ಲ ಅಂತಂದ್ರೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಬೇಕಾದರೂ ಹಾಕೋಬಹುದ್ರಿ. ಈ ಕಸ್ಟರ್ಡ್ ಪೌಡ್ರಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನಾವು ಈ ಕುದಿಯುವಂಥ ಹಾಲಿಗೆ ಹಾಕೊಂಡಿವಿ ನೋಡ್ರಿ. ಮತ್ತು ನಾವಿಲ್ಲಿ ಬಳಸಿರುವಂತಹ ಕಸ್ಟರ್ಡ್ ಪೌಡ್ರ್ ವೆನಿಲ್ಲಾ ಫ್ಲೇವರ್ದು ಐತೆ ನೋಡ್ರಿ. ನೀವು ಯಾವ ಫ್ಲೇವರ್ ಇರೋದಾದರೂ ತೊಗೋಬಹುದ್ರಿ. ಅಕಸ್ಮಾತ್ ನೀವು ಕಾರ್ನ್ಫ್ಲೋರ್ ಹಾಕಿ ಮಾಡ್ಕೋತೀರಿ ಅನ್ನೋದಾದ್ರೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋರಿ. ಈಗ ನೋಡ್ರಿ, ಹಿಂಗೆ ಕಸ್ಟರ್ಡ್ ಪೌಡ್ರ್ ಮಿಶ್ರಣ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗೆ ಒಂದು ಐದು ನಿಮಿಷ ಕೈ ಬಿಡ್ಲಾರ್ದ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದ್ರೊಳಗೆ ಗಂಟು ಇರೋದಿಲ್ರಿ. ಹಿಂಗೆ ಇದ್ರೊಳಗೆ ಸ್ವಲ್ಪನೂ ಗಂಟು ಉಳಿಲಾರ್ದಂಗೆ ಚಲೋ ತಂಗೆ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂತ ಲೋ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷದ ತನಕ ಇದನ್ನ ಗಟ್ಟಿಯಾಗಿ ಬರೋ ತನಕನೂ ಬೇಯಿಸ್ಕೋಬೇಕ್ರಿ. ಈ ಸ್ವೀಟ್ ರೆಸಿಪಿ ಮಾಡೋಕೆ ನಿಮ್ಗೆ ಜಾಸ್ತಿ ಏನೂ ಟೈಮ್ನೂ ಆಗೋದಿಲ್ರಿ ಮತ್ತು ಜಾಸ್ತಿ ಇದಕ್ಕೆ ಏನೂ ಸಾಮಗ್ರಿನೂ ಬೇಕಾಗೋದಿಲ್ಲ ನೋಡ್ರಿ. ಮನೆ ಒಳಗೆ ಇರುವಂಥ ಎಲ್ಲ ಪದಾರ್ಥ ಬಳಸ್ಕೊಂಡು ಈ ಒಂದು ಸ್ವೀಟ್ನ ಪರ್ಫೆಕ್ಟಾಗಿ ಮಾಡಬಹುದು ನೋಡ್ರಿ. ಈಗ ಇದೆಲ್ಲನೂ ಹಿಂಗೆ ಸ್ವಲ್ಪ ಗಟ್ಟಿ ಆದ್ಮೇಲೆ ಇದಕ್ಕೆ ಒನ್ ಫೋರ್ತ್ ಕಪ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕೊಂಡಿವಿ ನೋಡ್ರಿ. ನೀವಿಲ್ಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕೋಬೇಕಂತ ಏನಿಲ್ರಿ, ಸಕ್ಕರೆ ಆದರೂ ಬಳಸ್ಬೋದ್ರಿ. ನಾವು ಮನೆಯೊಳಗಿತ್ತು ಅನ್ನೋ ಕಾರಣಕ್ಕೆ ಕಂಡೆನ್ಸ್ಡ್ ಮಿಲ್ಕ್ನ ಬಳಸೀವ್ರಿ. ನೀವು ಇದ್ರ ಬದಲಾಗಿ ಸಕ್ಕರೆನೂ ಬಳಸಬಹುದ್ರಿ. ಈಗ ನೋಡ್ರಿ, ಹಿಂಗೆ ಕಂಡೆನ್ಸ್ಡ್ ಮಿಲ್ಕ್ ಹಾಕೊಂಡ್ಮೇಲೆ ಮತ್ತೊಂದು ಸಲ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನಾವಿಲ್ಲಿ ಈ ಸ್ವೀಟ್ ಮಾಡ್ಕೊಳಕ ಒನ್ ಫೋರ್ತ್ ಕಪ್ ಆಗುವಷ್ಟು ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿವ್ರಿ. ನಿಮ್ಗೆ ಅಕಸ್ಮಾತ್ ಸ್ವೀಟ್ ಜಾಸ್ತಿ ಬೇಕು ಅನ್ನೋದಾದ್ರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿನೂ ಹಾಕೋಬಹುದ್ರಿ. ಸಕ್ಕರೆ ಪ್ರಮಾಣನೂ ಅಷ್ಟೇ ರೀ, ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಆದ್ರೆ ಈ ಒಂದು ಸ್ವೀಟ್ ಮಾಡುವಾಗ ಒಂದು ನೆನಪಿರಲ್ರಿ, ಕೈ ಬಿಡ್ಲಾರ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ನೀವು ಯಾವ್ದೇ ಪದಾರ್ಥ ಹಾಕಿದ್ರು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂತ ಇರ್ಬೇಕು ನೋಡ್ರಿ. ಮತ್ತೀಗ ಈ ಸ್ವೀಟ್ ಸ್ವಲ್ಪ ಕಲರ್ಫುಲ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಯೆಲ್ಲೋ ಕಲರ್ನ ಹಾಕೊಂಡಿವಿ ನೋಡ್ರಿ. ಫುಡ್ ಕಲರ್ ನಿಮ್ಗೆ ಇಷ್ಟ ಇದ್ರೆ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದ್ರಿ. ಮನಿ ಒಳಗೆ ಸಣ್ಣ ಹುಡುಗರು ತಿಂತಾರಂತಂದ್ರೆ ಸ್ವಲ್ಪ ಇದನ್ನ ಕಲರ್ಫುಲ್ ಆಗಿ ಮಾಡ್ಕೊಡ್ರಿ. ಹಿಂಗೆ ನೀವು ಮನಿ ಒಳಗೆ ಮಾಡುವಂಥ ಪದಾರ್ಥಗಳನ್ನ ಕಲರ್ಫುಲ್ ಆಗಿ ಮಾಡಿಕೊಟ್ರಿಪ್ಪ ಅಂತಂದ್ರೆ ಹೊರಗಡೆಯಿಂದ ಏನನ್ನು ಕೇಳೋದಿಲ್ರಿ ಹುಡುಗರು. ಈಗ ನೋಡ್ರಿ, ಹಿಂಗೆ ಫುಡ್ ಕಲರ್ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಕನ್ಸಿಸ್ಟೆನ್ಸಿ ಅನ್ನೋದು ಮೊದಲು ಹೆಂಗಿತ್ತು ಮತ್ತು ಈಗ ಎಷ್ಟು ಗಟ್ಟಿಯಾಗಿ ಬಂದೈತಿ ಅಂತ. ರೆಸಿಪಿ ಮಾಡುವಾಗ ಸ್ವಲ್ಪ ಲಕ್ಷ್ಯ ವಹಿಸಿ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಸ್ವಲ್ಪ ಹಿಂಗೆ ಬೇಸರ ಮಾಡ್ಕೊಲಾರ್ದ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಸ್ವೀಟ್ ಅನ್ನೋದು ಸ್ವಲ್ಪನೂ ತಳ ಹಿಡಿಲಾರ್ದ ಚಲೋ ತಂಗಿ ಬರತ್ತೆ ನೋಡ್ರಿ. ಈ ಒಂದು ಸ್ವೀಟ್ ನಿಮ್ಗೆ ಐಸ್ ಕ್ರೀಮ್ನು ತಿಂದಂಗಿರತ್ರಿ, ಮತ್ತು ಅಷ್ಟ ಅಲ್ದ ನಿಮ್ಗೆ ಪುಡ್ಡಿಂಗ್ನು ತಿಂದಂಗಿರತ್ತೆ ನೋಡ್ರಿ. ಹಿಂಗೆ ಮಿಕ್ಸ್ಡ್ ಟೇಸ್ಟ್ ಕೊಡುವಂತಹ ಈ ಒಂದು ಸ್ವೀಟ್ನ ತಪ್ಪಲಾರ್ದ ಟ್ರೈ ಮಾಡಿ ನೋಡ್ರಿ. ಮತ್ತು ಈಗಷ್ಟೇ ಅಲ್ರಿ, ಈ ಒಂದು ಸ್ವೀಟ್ ಬ್ಯಾಸ್ಗಿ ಟೈಮಿಗೆ ಹೇಳಿ ಮಾಡಿಸಿದಂಥ ಸ್ವೀಟ್ ನೋಡ್ರಿ. ಸ್ವೀಟ್ನ ಮಾಡ್ಕೊಂಡು ನೀವು ಒಂದು ತಾಸು ಅಥವಾ ಎರಡು ತಾಸು ಫ್ರಿಜ್ ಒಳಗೆ ಇಟ್ಕೊಂಡ್ರಿಪ್ಪ ಅಂತಂದ್ರೆ ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತೆ ನೋಡ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಫ್ಲೇವರ್ ಚಲೋ ಇರಲಿ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡಿವಿ ನೋಡ್ರಿ. ಏಲಕ್ಕಿ ಪುಡಿ ಆಪ್ಷನಲ್ ರೀ, ಹಾಕೊಂಡ್ರೆ ಟೇಸ್ಟ್ ಚಲೋ ಇರತ್ತೆ ರೀ. ಮತ್ತು ಹಿಂಗೆ ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗೆ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನು ಬೇಕಾದ್ರೆ ಒಂದು ಪ್ಲೇಟಿಗಾದರೂ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಯಾವುದಾದ್ರೂ ಐಸ್ ಕ್ರೀಮ್ ಬಾಕ್ಸ್ ಇದ್ರೆ, ಇಲ್ಲ ಅಂದ್ರೆ ಒಂದು ಏರ್ಟೈಟ್ ಕಂಟೈನರ್ಗಾದರೂ ಹಾಕೋಬಹುದು ನೋಡ್ರಿ. ನಾವಿಲ್ಲಿ ಈ ಸ್ವೀಟ್ನ ಒಂದು ಏರ್ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಮ್ಯಾಲೆ ಡ್ರೈ ಫ್ರೂಟ್ಸ್ನಿಂದ ಡೆಕೋರೇಟ್ ಮಾಡ್ಕೊಂಡಿವಿ ನೋಡ್ರಿ. ನೀವು ಇದಕ್ಕೆ ಇದೇ ಥರದ ಡ್ರೈ ಫ್ರೂಟ್ಸ್ನ ಹಾಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ನೋಡಿದ್ರಲ್ರಿ ಈ ರೆಸಿಪಿ ಎಷ್ಟು ಈಸಿ ಆಗಿತ್ತು ಮತ್ತು ಎಷ್ಟು ಸೂಪರ್ ಆಗಿತ್ತು ಅಂತ. ಹಂಗಾದ್ರೆ ತಪ್ಪಲಾರ್ದ ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡ್ರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಅಷ್ಟೇ ಅಲ್ದ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.